ಅಶ್ವತ್ಥ ನಾರಾಯಣಕಟ್ಟೆಯ ಮಂಡಲ ಪೂಜೆ ಸಂಪನ್ನ. ಕೋಲಾರ ತಾಲೂಕು ವ್ಯಾಪ್ತಿಯ ಮುದುವತ್ತಿ ಗ್ರಾಮದಲ್ಲಿ ಅಶ್ವತ್ಥ ನಾರಾಯಣ ಕಟ್ಟೆಗೆ ಮಂಡಲ ಪೂಜೆ ಕಾರ್ಯಕ್ರಮ ಅಂಗವಾಗಿ ವಿಶೇಷ ಹೂವಿನ ಅಲಂಕಾರ ಮತ್ತು ವಿವಿಧ ಪೂಜೆ, ಗಣಪತಿ ಹೋಮ, ನಾಗದೇವತೆ ಹೋಮ, ಸಂತಾನ ನಾಗದೇವತೆ ಹೋಮ, ಸೀತಾರಾಮ ಸಮೇತ ಆಂಜನೇಯ ಹೋಮ, ಚೌಡೇಶ್ವರಮ್ಮ, ಮಾರಮ್ಮ, ರೇಣುಕಾ ಯಲ್ಲಮ್ಮ ಸೇರಿದಂತೆ ಇತರೆ ಹೋಮಗಳನ್ನು ನಡೆಸಲಾಯಿತು. ದೇವತಾ ಕಾರ್ಯಕ್ಕೆ ಶಾಸಕ ಕೊತ್ತೂರು ಜಿ ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ಡಿಐಜಿ ದೇವರಾಜ್, ವಕ್ಲೇರಿ ರಾಮು, ಗುತ್ತಿಗೆದಾರರಾದ ಮಂಜುನಾಥ್ ಸೇರಿದಂತೆ ಇತರರು ಆಗಮಿಸಿ ದೇವರಿಗೆ ಪೂಜೆ ಅರ್ಪಿಸಿ ದೇವರ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಅರ್ಚಕರಾದ ರಾಧಾಕೃಷ್ಣನ್, ಅರ್ಚಕ ನಂದಗೋಪಿ, ಇಂದುಕುಮಾರ್, ಶ್ರೀಧರ್ ಆಚಾರ್, ಆಲಹಳ್ಳಿ ಕೃಷ್ಣಪ್ಪ ಕುಟುಂಬದವರು, ಮುನಿಯಪ್ಪ ಕುಟುಂಬದವರು, ಗೋವಿಂದಪ್ಪ, ಶ್ರೀನಿವಾಸರಾವ್, ಮಂಜುನಾಥ್ ರಾವ್ ಸೇರಿದಂತೆ ಗ್ರಾಮಸ್ಥರು ಹಾಗೂ ನೆರೆಹೊರೆಯ ಗ್ರಾಮಸ್ಥರು ಹಾಜರಿದ್ದರು.
ಅಸ್ಮದ್ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಯೋ ನಿತ್ಯಮರ್ಚಿತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹಿತಸ್ತದಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೆ ರಾಮಾನುಜಾಯ ನಮಃ. ಹಿರೇಮಗಳೂರು ಶ್ರೀ ಸವ್ಯಸಾಚಿ ಗುರುಭ್ಯೋ ನಮೋ ನಮಃ. ಕಣ್ವಪಾರ್ಥ ತಿರುವಡಿಗಳೇ ಶರಣಂ. ಭಗವದ್ಭಕ್ತರೇ, ಮುದುವತ್ತಿ ಎಂಬ ನಮ್ಮ ಸ್ವಗ್ರಾಮ, ಕುಗ್ರಾಮ, ಬಹಳ ವಿಶೇಷವಾಗಿರ್ತಕ್ಕಂತಹ ಅಂದ ಚಂದದ ಸುಂದರವಾದ ಬಲು ಮುದ್ದಾಗಿರ್ತಕ್ಕಂತಹ ನಮ್ಮ ಮುದುವತ್ತಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರ್ತಕ್ಕಂತಹ ಈ ಒಂದು ತಂಗುದಾಣದ ಹತ್ತಿರ ಏನು ತಕ್ಷಕಿ ವಾಸುಕಿ ಸಮೇತ ಅಶ್ವತ್ಥನಾರಾಯಣನ ಒಂದು ಪ್ರತಿಷ್ಠಾಪನಾ ಮಹೋತ್ಸವ ನಡೆದಿತ್ತು.
ಅದರ ಸಲುವಾಗಿ ಈ ದಿನ ನಮ್ಮ ಒಂದು ಗ್ರಾಮಸ್ಥರ ಸಹಾಯದೊಂದಿಗೆ ಮತ್ತು ಆಲಳ್ಳಿ ಕುಟುಂಬದವರು, ಗೌಡರ ಕುಟುಂಬದವರು, ಚಕ್ಕಪ್ಪನವರು, ಮುನಿಯಪ್ಪನವರ ಕುಟುಂಬದವರಿಂದ ಹಾಗೂ ಎಲ್ಲರ ಸಹಕಾರದಿಂದ ಈ ಒಂದು ತಕ್ಷಕಿ ವಾಸುಕಿ ಸಮೇತ ಅಶ್ವತ್ಥನಾರಾಯಣನ ಒಂದು ರಚ್ಚಕಟ್ಟೆಯನ್ನು ಪುನರ್ ಪ್ರತಿಷ್ಠಾಪನೆಯನ್ನು ಮಾಡಿ ಅದರ ಒಂದು ಪೂಜಾದಿ ಹೋಮಾದಿಗಳನ್ನೆಲ್ಲವೂ ಸಹ ವಿಜೃಂಭಣೆಯಿಂದ ನೆರವೇರಿಸಲಾಗಿತ್ತು. ಅದರ ಸಲುವಾಗಿ ಈ ದಿನ 48 ದಿನಗಳ ಕಾಲ ವಿಶೇಷವಾಗಿ ಪೂಜಾದಿಗಳನ್ನು ಸಲ್ಲಿಸಿ ಅದರ ಒಂದು ಮಹಾಮಂಡಲಾಭಿಷೇಕ ಪೂಜಾದಿ ಕಾರ್ಯಕ್ರಮಗಳು, ಹೋಮಾದಿ ಕಾರ್ಯಕ್ರಮಗಳೆಲ್ಲವೂ ಸಹ ಈ ದಿನ ಹಮ್ಮಿಕೊಳ್ಳಲಾಗಿತ್ತು. ಹಾಗಾಗಿ ಎಲ್ಲ ಭಗವದ್ಭಕ್ತರು, ಊರಿನ ಗ್ರಾಮಸ್ಥರೆಲ್ಲರೂ ಸಹ ಬಂದು ಆ ಒಂದು ಭಗವಂತನ ಸೇವೆಯನ್ನು ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಕೋಲಾರ ತಾಲೂಕಿನ MLA ಆಗಿರ್ತಕ್ಕಂತಹ ಕೊತ್ನೂರು ಮಂಜು ಅವರು ವಿಶೇಷವಾಗಿ, ಮತ್ತು ದೇವರಾಜರವರು, MLC Anil Kumar ಅವರು ಹಾಗೂ ವಕ್ಕಲೇರಿ ರಾಮು ಅವರು ಸಹ ಈ ಒಂದು ಕಾರ್ಯಕ್ರಮ ಆಗಮಿಸಿ ಭಗವಂತನ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ. ಮತ್ತು ಈ ಒಂದು ಗ್ರಾಮದಲ್ಲಿ ಮುದುವತ್ತಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಾವು ಚಿಕ್ಕ ಮಕ್ಕಳಿದ್ದಾಗ ಕೇಳ್ತಿದ್ವಿ, ಮುದುವತ್ತಿ ಅಂದರೆ ಮುದು ಹತ್ತಿ ಅಂತ. ಅಂದರೆ ಇಲ್ಲೊಂದು ಹತ್ತಿ ಮರ ಇರ್ತಿತ್ತು. ಈ ಹತ್ತಿ ಮರದ ಕೆಳಗಡೆ ಅನೇಕ ಜನರು ಕೂತು ಆ ಒಂದು ಅದರ ನೆರಳಿನಲ್ಲಿ ಬದುಕಿರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಅದೇ ತಂಗುದಾಣದಲ್ಲಿ ಈಗ ಆ ಒಂದು ಭಗವಂತನ ಒಂದು ಕೃಪೆ ಎಲ್ಲರಿಗೂ ದೊರಕಲಿ, ಎಲ್ಲರಿಗೂ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತು ಹಾಗಾಗಿ ಈ ಒಂದು ಮುದುವತ್ತಿ ಗ್ರಾಮದಲ್ಲಿರ್ತಕ್ಕಂತಹ ಎಲ್ಲ ಒಂದು ಬ್ರಾಹ್ಮಣರ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಯಿತು. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ನಮ್ಮ ಗ್ರಾಮಸ್ಥರಿಗೆ, ಆಜುಬಾಜಿನ ಗ್ರಾಮಸ್ಥರಿಗೆ, ಎಲ್ಲ ಭಕ್ತಾದಿಗಳಿಗೆ ಲೋಕ ಕಲ್ಯಾಣಾರ್ಥಕವಾಗಿ ಶುಭದಾಯಕವಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಸದಾ ಈ ಒಂದು ಗ್ರಾಮದ ಅರ್ಚಕರಲ್ಲೊಬ್ಬರಾಗಿರ್ತಕ್ಕಂತಹ ನಿಮ್ಮ ಒಂದು ರಾಧಾಕೃಷ್ಣ ನನ್ನ ಹೆಸರು. ನಮಸ್ಕಾರ.
ನಮಸ್ತೆ, ನಮ್ಮ ಹೆಸರು ನಂದಗೋಪಾಲಾಚಾರ್ಯ ಅಂತೇಳಿ. ಇದೇ ಹಳ್ಳಿಯ ಬ್ರಾಹ್ಮಣ ಕುಟುಂಬದವರು ನಾವು. ಈ ಒಂದು ಅನಾದಿ ಕಾಲದಿಂದ ನೆಲೆಸಿರ್ತಕ್ಕಂಥ ಒಂದು ಅಶ್ವತ್ಥ ನಾರಾಯಣ ಸ್ವಾಮಿ ಶಿಥಿಲಗೊಂಡಿತ್ತು. 1838ರಲ್ಲಿ ಇದನ್ನು ಸ್ಥಾಪನೆ, 37ರಲ್ಲಿ ನಮ್ಮ ಒಂದು ಆಲಹಳ್ಳಿ ಕುಟುಂಬದವರು ಸ್ಥಾಪನೆ ಮಾಡಿದರು. ಅದೀಗ ನಾವೆಲ್ಲರೂ ಮತ್ತು ನಮ್ಮ ಬಂಧು ಮಿತ್ರರು ಹಾಗೂ ಗ್ರಾಮಸ್ಥರು ಹಾಗೂ ಗೌಡರ ಕುಟುಂಬದವರೆಲ್ಲರೂ ಕೂತ್ಕೊಂಡು ಮಾತಾಡಿ ವಿಚಾರ ಮಾಡಿ ಈ ಒಂದು ಅರಳಿಕಟ್ಟೆಯನ್ನು ನಾವು ಪುನರ್ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಂತ ಅಂದ್ಕೊಂಡಾಗ ಈ ಒಂದು ಕುಟುಂಬಸ್ಥರು ಹಾಗೂ ಮುನಿಯಪ್ಪನವರು ಎಲ್ಲರೂ ಸೇರಿ ವಿಶೇಷವಾಗಿರ್ತಕ್ಕಂಥ ಒಂದು ಹೊಸ ಒಂದು ಮೂರ್ತಿಯನ್ನು ಮಾಡಿ ಹಾಗೂ ಸಂತಾನನಾಗವನ್ನು ವಿಶೇಷವಾಗಿ ಅಂದರೆ ಗ್ರಾಮಸ್ಥರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ, ಸಂತಾನ ಇಲ್ಲದಿರ್ತಕ್ಕಂಥವ್ರಿಗೆ ಸಂತಾನ ಆಗಲಿ, ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಕಲ್ಯಾಣ ಅಶ್ವತ್ಥ ನಾರಾಯಣ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಮಂಡಲ ಪೂಜೆ.
ಈಗ ಆ ಒಂದು ಪ್ರತಿಷ್ಠಾಪನೆಯಾಗಿ 48 ದಿನಗಳ ಕಾಲ ವಿಶೇಷವಾಗಿ ಒಂದು ವಿಜೃಂಭಣೆಯಿಂದ ಪೂಜೆಗಳು ನಡೆದಿದೆ. ಇಂದಿನ ದಿನ ಕೊನೆಯದಾಗಿ 48ನೇ ದಿನ ಆ ಒಂದು ತಕ್ಷಕಿ ವಾಸುಕಿ ಸಮೇತ ಶ್ರೀ ಅಶ್ವತ್ಥನಾರಾಯಣ ಸ್ವಾಮಿಯ ಮಂಡಲಾಭಿಷೇಕ ಬಹಳ ವಿಜೃಂಭಣೆಯಿಂದ ಗ್ರಾಮಸ್ಥರ ಸಹಾಯದಿಂದ ಹಾಗೂ ಎಲ್ಲ ಬಂಧು ಮಿತ್ರರ ಸಹಾಯದಿಂದ ನಡೀತಾ ಇದೆ. ಇಲ್ಲಿ ಬಂದಿರತಕ್ಕಂತಹ ಗ್ರಾಮಸ್ಥರ ಎಲ್ಲರಿಗೂ ಸಹ ಹಾಗೂ ಎಲ್ಲ ಭಕ್ತಾದಿಗಳಿಗೂ ಸಹ ಆ ಒಂದು ತಕ್ಷಕಿ ವಾಸುಕಿ ಸಮೇತ ಅಶ್ವತ್ಥನಾರಾಯಣ ಹಾಗೂ ಸಂತಾನ ನಾಗ ದೇವತೆಗಳ ಕೃಪಕಟಾಕ್ಷ ಇರಲಿ ಅಂತ ಹೇಳ್ತಾ ತಮ್ಮೆಲ್ಲರೂ ಸಹ ಪ್ರಾರ್ಥನೆ ಮಾಡ್ಕೊಳ್ಳ.
ಈ ಅಭಿವೃದ್ಧಿ ಮಾಡಬೇಕಂತ ಹೇಳ್ಬಿಟ್ಟು ಅರ್ಚಕರಾದಂಥ ಗೋಪಿಯವರು ಅವರು ಬಂದು ನಮ್ಮನ್ನು, ಇಲ್ಲ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ಇದು ಮಾಡಲೇಬೇಕು ಅಂತ ಹೇಳಿದ ತಕ್ಷಣ ನಾವು ಅದನ್ನ ಇದು ಮಾಡಿಕೊಂಡು ನಮ್ಮ ಮನೆಯಸ್ಥರೆಲ್ಲ ಸೇರಿಕೊಂಡು ಇದು ವಿಜೃಂಭಣೆಯಿಂದ ನಡೀತಿದೆ. ಇದಕ್ಕೆಲ್ಲ ನಮ್ಮ ಊರಿನ ಗ್ರಾಮಸ್ಥರನ್ನು ಸೇರಿ ಎಲ್ಲ ಇದನ್ನು ಇದು ಮಾಡಿರೋದ್ರಿಂದ ಭಾಳ ಸಂತೋಷವಾಗಿದೆ. ಊರೆಲ್ಲರಿಗೂ ಈ ಕರುಣಿಸಲಿ ಅಂತ ಹೇಳ್ಬಿಟ್ಟು ನಾನು ಶುಭ ಕೋರುತ್ತೇನೆ.
ಸರ್, ಇದು ನಮ್ಮ ತಾತನವ್ರ ಕಾಲದಿಂದ ಬಂದಂಥ ಅಶ್ವತ್ಥ ಕಟ್ಟೆ ಇದು. 1837ರಲ್ಲಿ ನಮ್ಮ ತಾತ ಅವ್ರದ್ದು ಅಪ್ಪ ಮುನಿಕೃಷ್ಣಪ್ಪ ಅಂತವರು ಸ್ಥಾಪನೆ ಮಾಡಿದರು. ಅದು ಇದುವರೆಗೂ ಶಿಥಿಲವಾಗಿತ್ತು. ಆ ಗೋಕುಂಟೆ ಕೂಡ ಅವರೇ ತೆಗೆದಿದ್ರು. ಅದು ಈಗ ನಾವು ಇದು ಸ್ವಲ್ಪ ಮುಚ್ಚಿದ್ದು, ಅದು ತೆಗಿಬೇಕು ಅಂತ ಆದಾಗ ನಮ್ಮ ಇವರು ನಮ್ಮ ಸ್ವಾಮಿಗಳು ಬಂದು, ಇಲ್ಲಿ ಅಶ್ವತ್ಥ ಕಟ್ಟೆ ನಾವು ಮಾಡ್ತೀವಿ, ನಮ್ಮದು ಸಹಾಯ ಇರುತ್ತೆ, ನೀವು ಸಹಾಯ ಮಾಡಿ, ಊರ ಹತ್ರ ಎಲ್ಲ ಕೇಳಿಕೊಂಡು ನೀವೇನು ಬೇಕೋ ಮಾಡಿರಿ ಅಂತೇಳಿ ಅವ್ರು ಹೇಳಿದರು. ಇದರಿಂದ ಎಲ್ಲ ನಾವು ಅಶ್ವತ್ಥ ಎಲ್ಲ ರೆಡಿ ಮಾಡಿದ್ವಿ. ಅವರು ದೇವರುಗಳನ್ನ ಇದನ್ನೆಲ್ಲ ತಂದು ಅವ್ರ ಮುಖಾಂತರ ಎಲ್ಲ ಮಾಡಿದ್ವಿ. ಅದಕ್ಕೆ ಮುಂಚಿತವಾಗಿ ನಮ್ಮ MPಗಳಿದ್ರು, ನಮ್ಮ ಮುನ್ಸ್ವಾಮಿಯವರು, ಅವರು ಬಂದು ಒಂದು ಈ ಬೇವಿನ ಗಿಡ ನೆಟ್ಟರು. ಆಮೇಲೆ ಅದಕ್ಕೆ ಒಂಥರ ಕಳೆ ಬಂತು. ಕಳೆ ಬಂದ ಮೇಲೆ ಇವರು ಬಂದರು. ಇವ್ರಿಂದ ನಮ್ಗೆ ಸಹ ಸಹಾಯ ಆಯಿತು. ನಾವು ಮಾಡೋಣ ಅಂತ ಹೇಳಿದಾಗ, ನಾವು ಮಾಡ್ತೀವಿ ಅಂತ ಹೇಳಿದಾಗ ನಮ್ಗೆ ಸಹಾಯ ಆಯಿತು. ಆದ್ದರಿಂದ ಆಮೇಲೆ ಈ ಕುಂಟಿ ತೆಗಿಬೇಕು ಅಂದರು, ತೆಗೆದ್ವಿ. ಆಮೇಲೆ ಇವತ್ತು ನಾವು MLA, MLCಯನ್ನು ಕರೆದು ದೇವರಾಜ್ ಅವರು ಬಂದರು. ಅವರು ಮೊದಲು ಪೂಜೆ ಮಾಡಿದರು. ಆಮೇಲೆ ಈಗ ಇವರು MLC, MLA ಅವರು ಬಂದರು. ಅವರು ಇದಕ್ಕೇನು ಸಹಾಯ ಮಾಡ್ತೀವಿ, ನಮ್ಮ ಕಲ್ಯಾಣಿಗೆ ಸ್ವಲ್ಪ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ರೆಡಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಇದಕ್ಕೆ ಗಿಲ್ ಹಾಕ್ತೀವಿ ಸುತ್ತೂ ಅಂತ ನಮ್ಮ MLC ಅವರು ಹೇಳಿದ್ದಾರೆ, MLA ಅವರು. ಅದು ಅವರಿಂದ ಗ್ರಾಮಸ್ಥರಿಂದ ಎಲ್ಲ ಸಹಾಯ ಆಗಿದ್ದರಿಂದ ಎಲ್ರಿಗೂ ಸುಣಿ ಆಗ್ತಾ ನಾವು ಧನ್ಯವಾದಗಳು.